ಮಮ ತಾಪಮಪಾ ಗುರುದೇವ, ಮಮ ಪಾಪಮಪಾ ಗುರುದೇವ. ಜಲಜನಯನ ಗಿರಿ ಮುಚಿಹರಣ ಮುಖ ವಿಬುಧ ವಿನುತ ಪದ ಪದ್ಮ, ವಿಬುಧ ವಿನುತ ಪದ ಪದ್ಮ, ಮಮ ತಾಪಮಪಾ ಗುರುದೇವ.
ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಡಾಣಿಯ ಆವಾರದಲ್ಲಿ ನಾಟಕವನ್ನು ಹಮ್ಮಿಕೊಂಡಿರುವ ಈ ಶುಭ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಅತಿ ಅಗತ್ಯವಿದ್ದ ನೀರಿನ ಸೌ- ಸೌಲಭ್ಯವನ್ನು ಕೊಡಮಾಡಿರುವ ಶ್ರೀಯುತ ಸತೀಶ್ ರಘುನಾಥ್ ಶೇಟ್ ಅವರಿಗೆ ಹಾಗೂ ಅವರ ಪೂಜ್ಯ ಮಾತಾಪಿತರಿಗೆ ನೆರೆದಿರುವ ಸಮರ್ಥರ ಸಮಸ್ತರ ಪರವಾಗಿ ಸುಸ್ವಾಗತವನ್ನು ಕೋರುತ್ತಿದ್ದೇವೆ. ಶ್ರೀ ಸತೀಶ್ ಶೇಟ್ ಅವರು ತಮ್ಮ ಕಂಪನಿಯ ಮೂಲಭೂತ ಕಂಪನಿಯ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕಾರ್ಯಕ್ರಮದಡಿಯಲ್ಲಿ ನಮ್ಮ ಶಾಲೆಗೆ ಅಗತ್ಯವಿರುವ ಕೊಳವೆ ಬಾವಿ, ಸಬ್ಮರ್ಸಿಬಲ್ ಪಂಪ್ ಪಂಪ್ ಹಾಗೂ ವಾಟರ್ ಪ್ಯೂರಿಫೈಯರ್ ಅನ್ನ ಸುಮಾರು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ರೂಪಾಯಿಗಳ ಅನುದಾನದ ರೂಪದಲ್ಲಿ ನೀಡಿ ನಮ್ಮೂರಿನ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಸಹಕರಿಸಿದ್ದಾರೆ. ಅವರ ಈ ಅಮೂಲ್ಯ ಸಹಕಾರವನ್ನು ಸ್ಮರಿಸುತ್ತಾ ನಮ್ಮ ಶಾಲೆ ಹಾಗೂ ಊರಿನ ಸಮರ್ಥ ಸಮಸ್ತ ನಾಗರಿಕರ ಪರವಾಗಿ ಅವರ ಮಾತಾಪಿತರಿಗೆ ಈ ವೇದಿಕೆಯಲ್ಲಿ ತುಂಬು ಅಭಿ ಅಭಿಮಾನದಿಂದ ಸನ್ಮಾನ ಮಾಡುತ್ತಿದ್ದೇವೆ. ಶ್ರೀಯುತರು ಸನ್ಮಾನವನ್ನು ಸ್ವೀಕರಿಸಿ ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಾ, ಎಲ್ಲ ಶಾಲಾ ಎಸ್ ಡಿ ಎಂ ಸಿ ಮತ್ತು ಊರ ಎಲ್ಲ ನಾಗರಿಕರ ಪರವಾಗಿ ಈ ಸನ್ಮಾನವನ್ನ ಅವರಿಗೆ ಸನ್ಮಾನದ ಮೂಲಕ ಅವರಿಗೆ ಗೌರವಿಸುತ್ತಾ ಇದು ನಮ್ಮ ನಮನಗಳನ್ನ ಸಲ್ಲಿಸುತ್ತಿದ್ದೇವೆ.
ಅವನಿಗೆ ಬೇಕಾದ ಸಿದ್ಧತೆ ಮಾಡಿಕೊಳ್ಳೋದನ್ನು ಬಿಟ್ಟು ನೀನು ಪೂಜೆ ಮಾಡ್ತಾ ಇದೆಯಲ್ಲ.
ಹೌದ್ರಿ, ನಿಮಗೆ ಹೇಳೋದನ್ನೇ ಮರೆತುಬಿಟ್ಟೆ. ಇವತ್ತು ದತ್ತ ಜಯಂತಿ, ಅದಕ್ಕೆ ದತ್ತ ದೇವರನ್ನ ಪೂಜೆ ಮಾಡಿ ಅವನು ಪರೀಕ್ಷೆಯಲ್ಲಿ ಪಾಸ್ ಆಗ್ಲಿ ಅಂತ ಬೇಡ್ಕೊಳ್ತಾ ಇದ್ದೆ. ನೀವು ನಮಸ್ಕಾರ ಮಾಡಿ, ನಾನು ಪ್ರಸಾದ ಕೊಡ್ತೀನಿ.
ಹೌದಾ, ಸರಿ. ಊಟ ಮಾಡುತ್ತಿರುವ ಇಂದಿನ ಈ ಕಲಿಯುಗದಲ್ಲಿ ನೀನು ನಿನ್ನ ಮೈದುನ ಗೋಪಿಯನ್ನೇ ಹೆತ್ತ ಮಗನಿಗಿಂತ ಹೆಚ್ಚಾಗಿ ಸಾಕಿ ಸಲಹಿ ಅವನ ಬಗ್ಗೆ ಸಾವಿರ ಕನಸು ಕಟ್ಟಿಕೊಂಡಿರುವ ನೀನು ಹೆಣ್ಣಲ್ಲ ಗಂಗಾ, ಹೆಣ್ಣು ದೇವತೆ.
ಯಾಕ್ರಿ, ಯಾಕೆ ನನ್ನನ್ನು ಇಷ್ಟೊಂದು ಹೊಗಳ್ತಾ ಇದ್ದೀರಾ? ಇದರಲ್ಲಿ ನನ್ನದೇನಿದೆ? ನೀವು ಭಾಗ್ಯ ನನಗೆ ಕೊಟ್ಟ ಭಿಕ್ಷೆ ರೀ, ನಾನು ನಡೆಸ್ಕೊಡ್ತೀನಿ.
ಏನಿಲ್ಲ ಗಂಗಾ, ನೀನು ಮುದ್ದಿನಿಂದ ಸಾಕಿದ ನಿನ್ನ ಗೋಪಿ ಮುಂದೊಂದು ದಿನ ಏನೋ ಒಂದು ಸಂದರ್ಭ ನಿನ್ನನ್ನೇ ಈ ಮನೆಯಿಂದ ಹೊರಹಾಕುವ ಒಂದು ಸಂದರ್ಭ ಒದಗು ಬರು ಬರಲಬಹುದು. ಆಗ ನೀನು ಏನು ಮಾಡುವೆ ಗಂಗಾ?
ಛೇ ಛೇ, ಯಾಕೆ ರೀತಿ ಈ ರೀತಿ ಎಲ್ಲ ಯೋಚನೆ ಮಾಡ್ತೀರಾ? ನೋಡಿ, ಹೊಟ್ಟೆಯಲ್ಲಿ ಹುಟ್ಟಿದ ಮಗು ತೊಡೆ ಮೇಲೆ ಹೇಸಿಗೆ ಮಾಡಿದ್ರೆ ಆ ತೊಡೆಯನ್ನ ಯಾರು ಕೊಯ್ಯುವುದಿಲ್ಲ ರೀ. ಅಂತೆ ನನ್ನ ಮೈದುನ ನನ್ನನ್ನ ಹೊರಗೆ ಹಾಕಲಾರ ಅನ್ನೋ ನಂಬಿಕೆ ನನಗಿದೆ. ನೀವೇನು ಚಿಂತೆ ಮಾಡಬೇಡಿ, ಬನ್ನಿ.
ಹೌದಣ್ಣ, ಪರೀಕ್ಷೆಗೆ ರೆಡಿಯಾಗಿದ್ದೇನೆ. ಆದ್ರೆ ಎಕ್ಸಾಮ್ ಫೀಸ್.
ಒಂದು ಹುರಿಗಾಸು ಸಿಗಲಿಲ್ಲ, ಹೀಗಾಗಿ ಬರೀ ಕೈಲೇ ಬರಬೇಕಾಯ್ತು.
ನನ್ನನ್ನು ಕ್ಷಮಿಸು ಗೋಪಿ, ನನ್ನನ್ನು ಕ್ಷಮಿಸು.
ಅಣ್ಣ ಅಣ್ಣ, ಏನ್ ಮಾತಾಡ್ತಿದ್ಯಾ ಅಣ್ಣ? ನಿನಗಿಂತ ಸಣ್ಣವನಾದ ನಾನು ನಿಮ್ಮನ್ನ ಕ್ಷಮಿಸಬೇಕು? ಏನ್ ಮಾತಾಡ್ತಿದ್ಯಾ ಅಣ್ಣ? ದಯವಿಟ್ಟು ಈ ಮಾತನ್ನ ಹಿಂತೆಗೆದುಕೊಳ್ಳೋಣ, ಹಿಂತೆಗೆದುಕೋ.
ಗೋಪಿ ಗೋಪಿ, ಆ ವಿಧಿಯ ಕ್ರೂರ ದೃಷ್ಟಿಗೆ ಸಿಲುಕಿ ಅರಮನೆ ಅಂತಿದ್ದ ನಮ್ಮ ಮನೆ ಹಾಳ ಹಾಳು ಮನೆ ಮನೆಯಾಗಿದೆಯಪ್ಪ, ಹಾಳು ಮನೆಯಾಗಿದೆ. ನನ್ನಂತ ಒಳನ ತಮ್ಮನಾಗಿ ನೀನು ಹುಟ್ಟಬಾರ್ದಾಗಿತ್ತಪ್ಪ, ಹುಟ್ಟಬಾರ್ದಾಗಿ.
ರೀ, ಒಂದ್ ನಿಮಿಷ ಇರಿ, ನಾನು ಬಂದೆ.
ಶಯನೀಶ್ವರ ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು, ಅಂದುಗೆಯ ಅವಳ ಉಸಿರು, ಅಂದುಗೆಯ ಅವಳ ಉಸಿರು, ಮುತ್ತೈದೆಯೆಂಬ ತನವೇ ಹೆಣ್ಣಾದ ಅವಳ ಒಡವೆ, ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರ. ನೀ ನನ್ನ ತಾಯಮ್ಮ, ಓ ನನ್ನ ಅತ್ತಿಗೆಮ್ಮ. ಅಣ್ಣನ ಹೆಂಡತಿಯಾಗಿ ಈ ಮನೆಯ.
ಹದಿನೆಂಟು ವರ್ಷಗಳ ಹಿಂದೆ ನಾ ಕಣ್ಣಿಟ್ಟ ಬಣ್ಣದ ಹೆಣ್ಣು ಗಂಗಾ. ಅವಳನ್ನು ವರಿಸಬೇಕೆಂದು ಹಂಬಲಿಸಿದಾಗ ಅದಕ್ಕೆ ಅಡ್ಡವಾಗಿ ಬಂದ ಅವಳ ತಂದೆ ತಾಯಿ ತಮ್ಮಂದಿರ ದೊಡ್ಡವನ್ನು ಚೆಂಡಾಡಿದೆ. ಆದರೆ ಕೊಲೆಗೆ ಸಾಕ್ಷಿ ನುಡಿದು ನನ್ನನ್ನು ಜೈಲಿಗೆ ಹಾಕಿ ಆ ಹಕ್ಕಿಯನ್ನು ನೀನು ದಕ್ಕಿಸಿಕೊಂಡೆಯಲ್ಲ.
ಹೋಗು ಹೋಗು, ಅದೆಷ್ಟು ದಿನ ನನ್ನಿಂದ ತಪ್ಪಿಸ್ಕೊಳ್ತೀಯ ನಾನು ನೋಡ್ತೇನೆ. ಆ ಯಮನ ಕಣ್ಣಿನಿಂದ ಬೇಕಾದ್ರೆ ತಪ್ಪಿಸ್ಕೊಳ್ಬಹುದು, ಆದ್ರೆ ಈ ಗಂಡು ಪರಶುರಾಮನಿಂದ ಮಾತ್ರ ತಪ್ಪಿಸಿಕೊಳ್ಳಲಾರೆ. ನಿನ್ನ ತಾಯಿಯ ಗರ್ಭದಲ್ಲಿ ಬಚ್ಚಿಟ್ಟುಕೊಂಡ್ರು ಸರಿ, ಪಾತಾಳದಲ್ಲಿ ಅಡಗಿದ್ರು ಸರಿ, ನೀನು ಮಾತ್ರ ಈ ನನ್ನ ಗಂಡು ಕೊಡಲಿ ಬಾಯಿಗೆ ಆಹುತಿಯಾಗಲೇಬೇಕು. ಪಟೇಲ, ದುರಹಂಕಾರದ ಕೊಬ್ಬಿನಿಂದ ಉಬ್ಬಿ ನಿಂತಿರುವ ನಿನ್ನ ನೀಚ ದೇಹವನ್ನ ಇಬ್ಬಾಗ ಮಾಡಿ ನಿನ್ನ ರಕ್ತದ ಓಕುಳಿಯಾಡಿದಾಗಲೇ ಸ್ವರ್ಗದಲ್ಲಿರುವ ನನ್ನ ಹೆತ್ತ ತಂದೆ ತಾಯಿಯರ ಆತ್ಮಕ್ಕೆ ಶಾಂತಿ. ಇಲ್ಲದಿದ್ದರೆ ನನ್ನಿಂದಲೇ ನಡೆಯುವುದು ಈ ಜಗದಲ್ಲಿ ಕ್ರಾಂತಿ. ಪಟೇಲ, ನಿಲ್ಲು ಮಗನೇ, ನಿಲ್ಲು ಬಂದು.
ಮೆಟ್ಟೋಳು ಬಂದ ಮೆಟ್ಟಗೆ ಈ ಪಬ್ಲಿಕ್ನಾಗೆ ಕುಟ್ಕುಟಿ ಮಂಡ ಕೋಳಿ ಪಡಿ ಮಾಡ್ತಾರಲ್ಲ, ಮೆಟ್ಟೆ ಹೊಡೆದ ನಿಮಗೆ ಮೆಟ್ಟೆಗೆ ಹೊಡಿಬೇಕು ನಿಮ್ಗೆ. ವಿನಾಯಕ ವಿನಾಯಕ ಯಾವ ವಿನಾಯಕ ಅವ? ಇವ್ರು ಗೇಟ್ ಹಿಡ್ದವ್ರೆಲ್ಲವ. ಘನ ಕೆಲಸ ಮಾಡ, ಘನ ಕೆಲಸ ಮಾಡ. ಇಂಥದ್ ಮಾಡಿ ಮಕ್ಕಳನ್ನ ಹಾಳು ಮಾಡಬೇಡಿ. ಮಕ್ಕಳು ಹೇಗೆ ಘನ ಕಲಿಸಿ, ಹಾಡು ಕಲಿಸಿ. ಇವ್ರು ನೋಡಿ ಸರಳಿದರು ಚಂದ ಹಾಡ್ತಾರೆ. ಇವ್ರ ಜೊತೆ ಕಲಿಸಿ ನಿಮ್ಮ ಮಕ್ಕಳನ್ನ ಒಳ್ಳೆ ಹಾಡು ಕಲಿಸ್ತಾರೆ. ಇವ್ರ ಸಂದಿ ಇವರು ಬೇಡು ಕಲಿಸ್ತಾರೆ. ನಮ್ಮ ಊರು ಉದ್ಧಾರ ಆಗುದಿಲ್ರಿ ಕೊಡಾಣಿ ಯಾವ ಕಾಲಕ್ಕೂ. ಹೋಯ್ತು, ಚೊಕ್ಕ ಹೋಯ್ತು ಎಲ್ಲ. ನೋಡಿ, ಹೋದ ವರ್ಷ ರೋಡ್ ಜಲ್ಲಿ ಹಾಕಿದ್ರು, ಡಾಂಬ್ರ ಹಾಕ್ರಂತ ಎಲ್ಲ ಬಾಯಿಗೆ ಹಾಕೊಂಡಿದ್ರು. ದೊಡ್ಡ ಮಳೆ ಬಂದಿ ಜಲ್ಲಿನೂ ಹೋಯ್ತು, ಮಣ್ಣು ಹೋಯ್ತು. ಅಲ್ಲಿ ಸಿರೂರ್ ಗುಡ್ಡ ಕುಸಿತ ಆಯ್ತು, ಇಲ್ಲಿ ಬೊಮ್ಮಿಗೇರಿ ಗುಡ್ಡ ಕುಸಿತ ಆಯ್ತು, ಎಲ್ಲ ಚೊಕ್ಕ ಹೋಯ್ತು. ಅದ್ರಲ್ಲೂ ಈ ವರ್ಷ ಮತ್ತೆ ಒಂದು ಜಲ್ಲಿ ಹಾಕೋಕೆ ಜಲ್ಲಿ ಎಲ್ಲ ಹಾಕರು, ಹಾಕ್ತಿರ್ಬೇಕಾದ್ರೆ ಜಲ್ಲಿನೇ ಖಾಲಿ ಆಗೋಯ್ತಂತೆ. ಇದು ಉದ್ಧಾರ ಆಗುದಾ ಊರು? ಆ ಮಕ್ಕಳೆಲ್ಲ ಹೇಳ್ಬೇಕ್ರಿ, ಯುವಕರೆಲ್ಲ ಹೇಳ್ಬೇಕು, ಮ್ಯಾಲೆ ಹೇಳ್ಬೇಕು, ಪುಟ್ಕುಟಿ ಮಂಡಾಡೋಕಲ್ಲ, ಹೋರಾಡ್ಬೇಕು. ಹೇಳಿಬಿಟ್ಟವರು ಸ್ವಾಮಿ ವಿವೇಕಾನಂದರು, ಎದ್ದೇಳು ಭಾರತೀಯ ಎದ್ದೇಳು ಅಂತ. ಎದ್ದು ಬಿಟ್ರು ನನ್ನ ಮಕ್ಕಳು ತಿಪ್ಪಿ ಆಗಿ ನಾಯಿ ಕೊಳ್ದಂಗೆ ದುಬು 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 ಅಂತ. ಇಂಥ ನನ್ನ ಮಕ್ಕಳೆಲ್ಲ ಹೇಳ್ತಾರಂತ ಗೊತ್ತಿದ್ರೆ ತೆಪ್ಪಗ್ ಮನೆಗಾಡ್ರಲ್ಲಿ ನಿಮ್ಮ ಅವನು ಖತರ್ನಾಕ್ ನನ್ನ ಮಕ್ಕಳ ಅಂತಿದ್ರು ಅವ್ರು. ಅವರಿಗೆ ಗೊತ್ತೈತಿ ಇಂಥವ್ರು ಹೇಳ್ತಾರೆ ಅಂತ.
ಹೋದ್ರೆ ಒಂದ್ ಚೆಂಬು ನೀರ್ ಕೊಡೋಕೆ ಯಾರು ಇಲ್ಲ. ಎಂತ ಮಾಡೋದು ಈ ಮಕ್ಳಿಗೆಲ್ಲವ? ಹೆಂಗ ಹೇಳ್ರು ಗೊತ್ತಾಗುದಿಲ್ಲ. ತಕೊಂಡು ಹೋಗಿ ಖಾರ ಪುಡಿ ಹಾಕಿ ಹಾಕ ಸರಿ ಗೊತ್ತಾಯ್ತಿಲ್ಲ ಅವಾಗ. ಕೋಳಿ ಪಡಿ ಎಲ್ಲ ಬಂದ ಹೋಗ್ತದೆ. ನಮ್ಮ ಮೇಡಮ್ ಒಬ್ರು ಇಲ್ರಿ, ದುರ್ಗಿ ಮೇಡಮ್ ಇದ್ರು. ಆವಾಗ ನೋಡಿ ಸಮ ಅದಾಕಿದ್ರು ಎಲ್ಲರಿಗೂ. ಎಲ್ಲ ಕದಾಕ ಮಲ್ಲೇ ಕೂತಿದ್ರು. ಈಗ ಅವ್ರು ಇಲ್ಲ ಅಂಬುದು ಹಾರ ಆಡ್ತಾವ್ರೆ. ದುಡ್ಡು ಮಾಡೋದು ಇವ್ರು, ಧೂಳು ತಿಂಬುದು ನಾವು ಹೋಗೋದೀಗ. ಎಂತ ಮಾಡೋದು ಪರಿಸ್ಥಿತಿ? ಆ ನೋಡುವ, ಯಾರಾದ್ರೂ ಸಿಕ್ಕರು ಸಿಗ್ಬೋದು. ವೇಟ್ ಮಾಡ್ತೀನಿ.
ಹಿತ್ತಲಕ ಕರಿಬೇಡ ಮಾವ, ನನಗ ನಾಚಿಕೆ ಆಗುತ್ತೈತಿ. ಸ್ವಲ್ಪ ಹಿಡ್ಕೋಬೇಕು, ಆಮ್ಯಾಲ್ ತಡ್ಕೋಬೇಕು, ಮೊದಲು ಮದುವೆಯಾಗಬೇಕು, ಆಮ್ಯಾಲ್ ಮಕ್ಕಳಾಗಬೇಕು. ಹಿತ್ತಲಕ ಕರಿಬೇಡ ಮಾವ, ನನಗ ನಾಚಿಕೆ ಆಗುತ್ತೈತಿ. ತಬ್ಬಿಕೊಳ್ಳುವುದಿಲ್ಲ ಬೇಡ ಮಾವ, ನನಗ ಗಾಬರಿಯಾಗುತ್ತೈತಿ.
ಇನ್ನೇನ?
ನನ್ನ ಹೆಸರಾ?
ಹಾ,
ನನ್ನ ಹೆಸರು ಲಚ್ಚಿ.
ಅಯ್ಯೋ ಲಚ್ಚಿ, ನೀ ಹೊಯ್ಕೊಳ್ಬೇಡ ಇಲ್ಲಿ.
ಯಾಕೇನಾತು?
ನಿನ್ನ ಹೆಸರು ಲಚ್ಚಿ ಇಲ್ಲ ಹುಚ್ಚಿನ?
ಯಾಕೋ?
ಆ, ನಿಮ್ಮ ಅಪ್ಪನ ಹೆಸರು ಏನು ಹೇಳು?
ಪರಮೇಶಿ.
ಅಯ್ಯೋ ಮಗಳು ಹುಚ್ಚಿ, ಅಪ್ಪ ಪರದೇಸಿ. ಸರಿ ಹೋದ್ಬಿಡು. ಅಂದ ಹಾಗೆ ನಿಂಗೂ ಒಂದು ಮಾವ ಇರ್ಬೇಕಲ್ಲ.
ಅದಾರಲ್ಲ.
ನಾನೇ ಕರೆದಿದ್ದು ಮಾವ ಕಿಟ್ಟಿ.
ನೀನಾರ? ಅಯ್ಯೋ, ನನ್ನ ರಣವೀರ,
ಲಲಲಲಲಲಲಲ.
ಅಯ್ಯೋ ನನ್ನ ಬಂಗಾರ, ನಿನ್ನ ಹೆಜ್ಜೆ ಸಜ್ಜಿ ಬಿಡ್ಲಿ, ನಿನ್ನ ಕುರಿಯಾಗಿ ಕುಡ್ಕೊಂಡು ಬರ್ಲಿ, ನಿನ್ನ ಹಾಕೊಂಡ್ ಬಂದು ಚಾಪೆ ಸುತ್ಕೊಂಡು ಹೋಗ್ಲಿ. ನಿನ್ನ ಬಗ್ಗಲ್ಲಿ ಏನ್ ನಿನ್ನ ಅವತಾರ?
ಅದು ನಮ್ಮೂರ ಒಂದ್ ನಾಟಕ ಇಟ್ಟಿದ್ರು, ತುತ್ತು ಕೊಟ್ಟ ಅತ್ತಿಗೆ ಅಂತ.
ಹಾ, ಏನು?
ಅದ್ರ ಮುತ್ತು ಕೊಟ್ಟ ಅಲ್ವೇ ಕೆಮ್ಮೊಟ್ಟು ಹೋಗಿನ ತುತ್ತು ಕೊಟ್ಟ ಅತ್ತಿಗೆ.
ಹಾ, ಹೌದಾ?
ಆ ಅದ್ರ ನನ್ನ ಕೋಲಿ
ಹಾ, ಅದು ತುತ್ತು ಕೊಂಡ ಅತ್ತಿಗೆ.
ನಾ ಕೊಟ್ಟು ಸೀರೆ ಮನೆ ಹೋಗ್ಬಿಡುದು ಗೊತ್ತದ್ಯಾ?
ಯಾಕೋ?
ಕೆಟ್ಟ ಫಳ ನಂಗೆ ಹೇಳ್ದಂಗ ಕೇಳು.
ಹ್ಮ್, ಹೇಳು.
ತುತ್ತು ಕೊಟ್ಟ ಅತ್ತಿಗೆ ಅಂತ.
ಹಾ,
ಅದ್ರಾಗ ನಂದು ಪೊಲೀಸಿನ ಪಾತ್ರ.
ನಿನಗ ಪೊಲೀಸಿನ ಪಾತ್ರ ಕೊಟ್ರ?
ನಿನ್ ಕಣ್ಣಾಗ ಮಣ್ಣು ಬೀಳದೆ ಹೆಂಗ್ ಕಾಣ್ತದ ನಿಂಗೆ?
ಅಲ್ಲ, ನಿನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಏನ್ ನೋಡಿ ಹುಡುಗ ಎಲ್ಲಿ ಎಲ್ಲಾಗತ್ತತೆ?
ಚುಟು ಚುಟು
ಇಲ್ಲಿ ಏನಾಗತ್ತಲ್ಲ ಇಲ್ಲಿ.
ಅಲ್ಲಂದ್ಯಾ?
ಚುಟು ಚುಟು ಅಂತೈತೆ ನನ್ನ ಜೀವ ಚುರು ಚುರು ಮಾಡ್ತೈತೆ. ಚುಟು ಚುಟು ಅಂತೈತೆ ನನ್ನ ಜೀವ ಚುರು ಚುರು ಮಾಡ್ತೈತೆ.
ಅದ್ರಾಗೆ ಇಟ್ಟಿದ್ದ ಕ್ಯಾಬೇಜವನ್ನು ಪಲ್ಯ ಮಾಡು ಎಂದ. ಆ ಪಲ್ಯ ಮಾಡಿದಾಗ ಪರಿಮಳವು ಗಮ್ಮೆಂದು, ಆ ಪಲ್ಯ ಮಾಡಿದಾಗ ಪರಿಮಳವು ಗಮ್ಮೆಂದು, ಆ ಒಂದು ಕ್ಷಣ ನನ್ನ ಮನ ತಪ್ಪಲೇ ಒಳಗೋಯ್ತು. ಅಬಾಬಾಬಾಬಾಬಾ, ಏನೈತ್ರಿ ನಮ್ಮ ಮಾವನ ಮಗಳು ಅಂತೀನಿ. ಏ ಮಾವನ ಹೆಂಗೋ ಬೀಳ್ಸ್ಕೊಂಡೆ, ಮಗಳನ್ನ ಬೀಳ್ಸ್ಕೊಳ್ಬೇಕಲ್ಲ, ಹೆಂಗಾರು ಮಾಡಿ ಹೆಂಗಾರ ಮಾಡಿ ಬೀಳ್ಸ್ಕೊಂಡೇ ಬೀಳ್ಸ್ಕೊಡ್ತೀನಿ. ಹಾ, ಮೊನ್ನೆ ಫಾರೆಸ್ಟ್ ಖಾತೆಯವರೆಲ್ಲ ಹೇಳ್ತಿದ್ರು, ಕಾಡಲ್ಲಿ ಒಂದು ಇದು ತಪ್ಪಿಸ್ಕೊಳ್ಳೋದು, ಹುಲಿ ತಗೊಳ್ಳೋದು ಹೇಳ್ತಿದ್ರು. ಹುಲಿ ಕಾಡಿಗೆ ಹೋದ್ರು ಹಂದಿ.
ಇದೇನ್ರಿ ದಣಿಯರ ಹಿಂಗನ್ನಕತ್ತೀರಿ? ನಾ ನಿಮ್ಮ ಮನೆ ಗುಮಾಸ್ತರಿ, ಗುಮಾಸ್ತದೇನಿ. ನೀವು ಕಾಲ ತೋರ್ಸಿದ್ದನ್ನ ತಲೆ ಮ್ಯಾಗ ಹೊತ್ತು ಮಾಡೋ ಮಂದಿ ಅದೇನ್ರಿ? ಓಹೋ, ನಾ ಇಲ್ಲ ಹೆಂಗಂದ್ರ ನಾಯಿ ಹಿಂದ ಬಾಲ್ ಇದ್ದಂಗ ನೋಡ್ರಿ.
ನನ್ನ ನಾಯಿಗೆ ಹೋಲಿಸ್ತೀರೋ ಮಗನ?
ಜಿ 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 ತಪ್ಪು ತಿಳಿಬೇಡ ದಣಿಯರ, ನಾ ಹೇಳಿದ್ ಹಂಗಲ್ರಿ, ಬಸವನಿಂದ ಬಾಲ್ ಇದ್ದಂಗ ಅಂತ.
ಓಹೋ, ಹಾಗೋ? ಹಾಗಾದ್ರೆ ಬಾಯ್. ಆ ನನ್ನ ಪರಮ ವೈರಿ ರಾಜೇಶನ ರಕ್ಕೆ ಪುಕ್ಕ ಕೀಳಲು ನಿನ್ನಲ್ಲೊಂದು ಪಕ್ಕ ಉಪಾಯವಿದ್ರೆ ನೋಡೋಣ.
ಅಯ್ಯಪ್ಪ, ಅವ ಮೊದ್ಲ ಬೆಂಕಿ ರೀ, ಅವ ಬೆಂಕಿ ಮುಟ್ಟಿದ್ರ ಸುಟ್ಟೋಗ್ತೀವಿ.
ಸಾಕು, ನಿಲ್ಲಿಸು ನಿನ್ನ ವರ್ಣನೆ. ಅವನು ಬೆಂಕಿಯಾದರೆ ನಾನು ಬಿಸಿ ನೀರು. ಅದನ್ನು ಹೇಗೆ ಆರಿಸಬೇಕೆಂದು ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ದಣಿಯರ್ಗ ಬಡವರ್ ಕಂಡ್ರ ಕಳ್ಳು ಚುರ್ರ ಅಂತಾವು, ಕೈಯಾಗಿದ್ದದ್ದೆಲ್ಲ ಹಾಗೆ ದಾನ ಮಾಡಿಬಿಡ್ತಾರ. ಕಲಿಯುಗದ ಕರ್ಣಿದ್ದಂಗ ಅವರು. ಅಲ್ಲಕ್ಕ ಇವ್ರ ಸ್ನೇಹ ಬಿಡ್ಬೇಡಪ್ಪ ಶ್ಯಾಮ್.
ಅಡ್ಡಿಲ್ರಿ, ನಾನಿನ್ನ ಬರ್ತೀನಿ ಹಾಗಾದ್ರೆ ಯಜಮಾನ್ರೆ, ಬರ್ತೀನಿ.
ಬರಲೇಬೇಕು ಶ್ಯಾಮ್, ಬರಲೇಬೇಕು.
ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡುವ ಹಣ್ಣು ಅಂತ ತಿಳಿದುಕೊಂಡಿದೀಯಾ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಪ್ರೇಮ ಪೂಜೆಗೆ ಅಡ್ಡ ಬಂದ ನೀನ್ ಯಾವನು ರಾಸ್ಕಲ್?
ನಿನ್ನ ತಮ್ಮನವೇ ಬಂದಾನೆ ಎಂದು ಗುದ್ದು ಕೊಂದಲು ಬಂದ ನಿನ್ನ ಪಾಲಿನ ಶತ್ರುಗಳು.
ಯಮ.
ಅರ್ಥಾತ್ ನಾನಿವಳ ಮೈದುನ.
ಯಮ, ನೀನು ಯಮನಾದರೆ ನಾನು ಎಲ್ಲರ ಹಣೆ ಬರವನ್ನೇ ಬರೆಯುವ ಬ್ರಹ್ಮ. ಅಂದ ಮೇಲೆ ನನ್ನ ಜೊತೆ ನಿನ್ನ ಆಟ ಏನು ನಡೆಯುವುದಿಲ್ಲ. ಮೊದಲು ಜಾಗ ಖಾಲಿ ಮಾಡೋ ರಾಸ್ಕಲ್.
ಲೇ ಪಟೇಲ, ನೀನು ಹಣೆಬರವನ್ನು ಬರೆದರೆ ಆ ಹಣೆಬರವನ್ನೇ ಬದಲಿಸಿ ನಿನ್ನ ಸಾವನ್ನು ಬರೆಯುವ ಸಾವು.
ಮೊದಲು ಇಲ್ಲಿಂದ ತೊಲಗು ಮಗನೇ. ಇಲ್ಲದಿದ್ದರೆ ನಿನ್ನ ಪ್ರಾಣ ಪರಮಾತ್ಮನ ಭಾರಕ್ಕೆ, ನಿನ್ನ ದೇಹ ನನ್ನೆತ್ತಿಗೆ ಭಾರಕ್ಕೆ. ಮೊದಲು ಹೊರಡು ಮಗನೇ.
ಏ ಗೋಪಿ, ಇಲ್ ಇಲ್ಲದ ಪುರಾಣ ಬಗಲಿ ಕಾಲಹರಣ ಮಾಡಬೇಡ. ಹಿಂದೆ ರಾಮಾಯಣದಲ್ಲಿ ಇದೇ ರೀತಿ ರಾಮ ಲಕ್ಷ್ಮಣರು ಕಳೆದುಕೊಂಡರು ಸೀತೆಯನ್ನ. ಇಲ್ಲದ ಒಟ್ಟು ಪುರಾಣ ಬಗಳಿ ನೀ ಕಳೆದುಕೊಳ್ಳಬೇಡ ನಿನ್ನ ಅತ್ತಿಗೆಯನ್ನ.
ಮೋಸದ ಜಾಲದಿಂದ ಸೀತಾಮಾತೆಯನ್ನ ಅಪಹರಿಸಿದ ಆ ಹತ್ತು ತಲೆಯ ರಾವಣನ ತಲೆ ಕತ್ತರಿಸದೆ ಆ ಶ್ರೀರಾಮ ಲಕ್ಷ್ಮಣರು. ಅದರಂತೆ ನೀನು ಹಠವಿಡಿದು ಕುಳಿತರೆ ನಿನ್ನ ಕತೆ ಹೊರಡುವುದು ಖಂಡಿತ ಮಗನೇ. ಏನಂತ ತಿಳ್ಕೊಂಡಿದ್ಯೋ? ನನ್ನೊತ್ತಿಗೆ ನಾಗರ ಹಾವಿನ ಹೆಡೆಯಲ್ಲಿರುವ ಸರ್ಪವಿದ್ದಂತೆ ಕಣೆ. ಅವಳನ್ನೇನಾದರೂ ನೀನು ಮುಟ್ಟಲು ಬಂದರೆ ನಿನ್ನ ಮರಣ ನನ್ನಿಂದಲೇ.
ಚೆನ್ನಾಗಿದೆಯಾ ತಾನೆ?
ಚೆನ್ನಾಗಿದ್ದೀನಣ್ಣ.
ಯಾಕಪ್ಪ ಮೆಲ್ಲನೆ ಮಾತಾಡ್ತಾ ಇದ್ದೀಯಾ? ಏನಾದ್ರೂ ತೊಂದರೆ ಆದ್ರೆ ಹೇಳು, ನಿನ್ನ ಬೆನ್ನೆಲುಬಾಗಿ ಈ ನಿನ್ನಣ್ಣ ನಿಂತಿದ್ದಾನೆ.
ಹಾಗೇನಿಲ್ಲಣ್ಣ, ಅಪ್ಪ ಅಮ್ಮ ಇಲ್ಲದ ಕೊರಗು ನನ್ನನ್ನ ಬೆಂಬಿಡದೆ ಕಾಡ್ತಾ ಇದೆ ಅಣ್ಣ. ಸಂತಸದ ಸಮಯವನ್ನ ಸವಿಯುತ್ತಿರುವಾಗಲೇ ಸಂಕಟದ ಸಂಕೋಲೆಗೆ ಅಣಿ ಮಾಡಿದ ಆ ದೇವರಿಗೆ ನಮ್ಮಂತ ಅನಾಥರ ಗೋಳು ಕೇಳಿಸುವುದಿಲ್ವೇನಣ್ಣ, ಕೇಳಿಸುವುದಿಲ್ವೇನಣ್ಣ?